ವಿಶ್ವಮಾನ್ಯ ಶ್ರದ್ಧಾ ಕೇಂದ್ರಗಳಾದ ತಿರುಪತಿ, ತಿರುಮಲೆ ಹಾಗೂ ಪುರಿ ದೇವಸ್ಥಾನಗಳಿಂದಲೇ ಧರ್ಮ ರಕ್ಷಣೆ ಮತ್ತು ಆಡಳಿತ ಶುದ್ಧೀಕರಣಕ್ಕೆ ಆಂಧ್ರಪ್ರದೇಶ ಹಾಗೂ ಒಡಿಶಾ ರಾಜ್ಯಗಳ ನೂತನ ಸರ್ಕಾರಗಳು ಸಂಕಲ್ಪ ಸೂತ್ರ ಹೆಣೆದಂತಿದೆ. ಆಂಧ್ರದಲ್ಲಿ ನಾರಾ ಚಂದ್ರಬಾಬು ನಾಯ್ಡು ಮತ್ತು ಒಡಿಶಾದ ಮೋಹನ್ ಚರಣ್ ಮಾಝಿ ಸರ್ಕಾರಗಳು ಅಧಿಕಾರದ ಚುಕ್ಕಾಣಿ ಹಿಡಿದ ಬೆನ್ನಲ್ಲೇ ಮೇಲೆ ತಿಳಿಸಿರುವ ಎರಡು ಪ್ರಮುಖ ವಿಚಾರಕ್ಕೆ ಮಹತ್ವದ ನಿರ್ಧಾರ ಕೈಗೊಂಡಿವೆ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ಶಿಷ್ಟಪಾಲಕ ಕಷ್ಟ ನಿವಾರಣ ದುಷ್ಟ
ಗೋವಿಂದ, ಗೋವಿಂದ,
ತಿರುಪತಿ ತಿರುಮಲೆ ದೇಗುಲಗಳ ಪರಿಸರದಲ್ಲಿ ನಡೆಯುತ್ತಿವೆ ಎನ್ನಲಾದ ಅನ್ಯಧರ್ಮೀಯರ ಎಲ್ಲ ಚಟುವಟಿಕೆಗಳಿಗೆ ಅಂಕುಶ ಹಾಕಲು ನಾಯ್ಡು ನಿರ್ಧರಿಸಿರುವುದು, ಅತ್ತ ಪೂರಿಯಲ್ಲಿ 12ನೇ ಶತಮಾನದ ಜಗನ್ನಾಥ ದೇವಾಲಯದ ಶ್ರೇಯೋಭಿವೃದ್ಧಿಗೆ 500 ಕೋಟಿ ನಿಧಿ ಸ್ಥಾಪಿಸುವ ಮೋಹನ್ ಚರಣ್ ಮಾಝಿ ಸರ್ಕಾರದ ತೀರ್ಮಾನ ಸನಾತನಿಗಳಲ್ಲಿ ಹೊಸ ಉತ್ಸಾಹ ತುಂಬಿದೆ ಎನ್ನಬಹುದು.
ಸಂಹಾರ.
ತಿರುಮಲೆ ಶ್ರೀವಾರಿಯ ಆಲಯದಲ್ಲಿ ಯಾವುದೇ ರೀತಿಯಲ್ಲಿ ಅಪವಿತ್ರ ಹಾಗೂ ಉದ್ದಟತನದ ವರ್ತನೆಗಳನ್ನು ತನ್ನ ಸರ್ಕಾರ ಕಿಂಚಿತ್ತೂ ಸಹಿಸಲಾರದು. ಸಪ್ತಗಿರಿ ಪರಿಸರದಲ್ಲಿ ಕೇವಲ ಮತ್ತು ಕೇವಲ ಗೋವಿಂದ ಭಕ್ತಿಯ ವಾತಾವರಣ ಇರಬೇಕು ಮತ್ತು ಇರಲಿದೆ. ಇನ್ನು ಮುಂದೆ ಇಲ್ಲಿ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ನಾಮಾವಳಿಯ ಸ್ವರವೇ ಸಂಗೀತದ ಅಲೆಗಳಲ್ಲಿ ಪ್ರತಿಧ್ವನಿಸಲಿದೆ ಎಂದು ಅನುಭವಿ ರಾಜಕಾರಣಿ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ತಮ್ಮ ಮನಸ್ಸಿನ ಮಾತು ಹೊರಹಾಕಿದ್ದಾರೆ.
ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ಶಿಷ್ಟಪಾಲಕ ಕಷ್ಟ ನಿವಾರಣ.
ಗೋವಿಂದ,
ತಿರುಪತಿಯ ವಿಚಾರಕ್ಕೆ ಬರುವುದಾದರೆ, ಜಗನ್ಮೋಹನ್ ರೆಡ್ಡಿ ಸರ್ಕಾರದ ವೇಳೆ ತಿರುಪತಿ ತಿರುಮಲ ದೇವಸ್ಥಾನ ಟಿಟಿಡಿ ಆಡಳಿತ ಮಂಡಳಿಯಲ್ಲಿ ಭ್ರಷ್ಟಾಚಾರ ತಾರಕಕ್ಕೆ ಏರಿತ್ತು ಅಂತಾರೆ. ರಾಜಕಾರಣಿಯಾಗಿ ಇದರ ಒಳಹರಿವು ಹತ್ತಿರದಿಂದ ಬಲ್ಲವರೇ ಎಂದು ಪರಿಗಣಿಸುವುದಾದರೆ, ನಾಯ್ಡು ಇಲ್ಲಿಂದಲೇ ಆಂಧ್ರಪ್ರದೇಶವನ್ನು ಭ್ರಷ್ಟಮುಕ್ತ ರಾಜ್ಯವಾಗಿಸಲು ಶುದ್ಧೀಕರಣಕ್ಕೆ ಮುಂದಾದಂತೆ ಭಾಸವಾಗುತ್ತದೆ. ಗುಡ್, it's very good, ನಾ ಮೈ ಖಾವುಂಗಾ ಔರ್ ಖಾನೆ ದೂಂಗಾ ಎಂಬುವ ನರೇಂದ್ರ ಮೋದಿಯವರ ಸೂತ್ರವನ್ನೇ ಆಂಧ್ರ ಹಾಗೂ ಒಡಿಶಾ ರಾಜ್ಯಗಳು ಅನುಸರಿಸಿ ಭ್ರಷ್ಟಾಚಾರದ ತಹಬಂದಿಗೆ ಮುಂದಾದಂತಿದೆ. ಒಂದೊಮ್ಮೆ ಈ ಸಂಕಲ್ಪ ಕಾರ್ಯಗತವಾದರೆ ಕೇಂದ್ರದಲ್ಲಿ ಮೂರನೇ ಸಲ ಮೋದಿ ಪ್ರಧಾನಿಯಾಗಿ ವಿರಾಜಮಾನರಾಗಲು ಟಿಡಿಪಿ ಕಿಂಗ್ ಮೇಕರ್ ರೋಲ್ ವಹಿಸಿದ್ದು ಸಾರ್ಥಕವಾದಂತೆ. ಮತ್ತೊಂದೆಡೆ ಮೋದಿ ಅಲೆಯಲ್ಲಿ ಕೊಚ್ಚಿ ಹೋದ ಬಿಜೆಡಿ ಒಡಿಶಾದಲ್ಲಿ ಮೋಹನ್ ಚರಣ್ ಮಾಝಿ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ ಅವಕಾಶ ತಂದಿಟ್ಟಿದೆ. ಬಿಜೆಪಿ ಸಂಕಲ್ಪ ಪತ್ರದಲ್ಲಿ ನೀಡಿರುವ ಚುನಾವಣಾ ಭರವಸೆಯಂತೆ ಮೋಹನ್ ಚರಣ್ ಪುರಿ ಜಗನ್ನಾಥ ದೇಗುಲದ ಎಲ್ಲ ನಾಲ್ಕು ಮಹಾದ್ವಾರಗಳನ್ನು ಸಾರ್ವಜನಿಕ ಬಳಕೆಗೆ ತೆರೆದುಕೊಟ್ಟು ಭಕ್ತರ ಪ್ರವೇಶಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಒಟ್ಟಾರೆ ಧರ್ಮ ಸಂರಕ್ಷಕ ಹಾಗೂ ಭ್ರಷ್ಟಾಚಾರ ಮುಕ್ತ ಆಡಳಿತ ಕ್ರಮಕ್ಕಾಗಿ ಆಂಧ್ರದ ನಾಯ್ಡು, ಒಡಿಶಾದ ಮಾಝಿ ಸರ್ಕಾರ ಮಾಡಿರುವ ಪ್ರತಿಜ್ಞೆ ಅದೆಷ್ಟರ ಮಟ್ಟಿಗೆ ಸಾಕಾರ ರೂಪ ಪಡೆಯಲಿದೆ ಎಂಬುದು ಸದ್ಯದಲ್ಲೇ ಬೆಳಕು ಹರಿಸಲಿದೆ. Bureau report, Vishwaplus TV.